ನಿಮ್ಮ ಮೇಲೆ ಮಾಟಮಂತ್ರ ಪ್ರಯೋಗವಾಗಿದೆಯಾ ಎಂದು ತಿಳಿಯಲು ಒಂದು ಬೆಳ್ಳುಳ್ಳಿಯನ್ನು ರಾತ್ರಿ ಮಲಗುವಾಗ ತಲೆದಿಂಬಿನ ಅಡಿಯಲ್ಲಿ ಇಡಿ. ನೀವು ಬೆಳಗ್ಗೆ ನೋಡುವಾಗ ಏನಾದರೂ ಬೆಳ್ಳುಳ್ಳಿಯ ಬಣ್ಣ ಬದಲಾಗಿದ್ದರೆ ನಿಜವಾಗಿಯೂ ನಿಮ್ಮ ಮೇಲೆ ಮಾಟಮಂತ್ರ ಪ್ರಯೋಗವಾಗಿದೆ ಎಂದರ್ಥ. ಕೆಲವರು ಅನ್ನದಲ್ಲಿ, ಕೆಲವರು ನೀರಿನಲ್ಲಿ ಹಾಗೂ ಕೆಲವರು ಹಲವಾರು ವಿಧದಲ್ಲಿ ನಿಮ್ಮ ಮೇಲೆ ಮಾಟಮಂತ್ರ ಪ್ರಯೋಗ ಮಾಡಿರುತ್ತಾರೆ. ಅವರು ನಿಮ್ಮ ಸಂಬಂಧಿಕರು ಅಥವಾ ಸ್ನೇಹಿತರು ಕೂಡ ಆಗಿರಬಹುದು. ಒಟ್ಟಿನಲ್ಲಿ ಹೇಳಬೇಕಾದರೆ ನಿಮ್ಮ ಏಳಿಗೆಯನ್ನು ಸಹಿಸಲಾರದೆ ನಿಮಗೆ ಈ ರೀತಿ ಊಟಕ್ಕೆ ಮದ್ದು ಹಾಕುವುದು ಅಥವಾ ನೀವು ನಡೆಯುವ ದಾರಿಯಲ್ಲಿ ಲಿಂಬೆ ಹುಳಿ ಅಥವಾ ವೀಳ್ಯದೆಲೆಯನ್ನು ಇಟ್ಟು ನಿಮ್ಮನ್ನು ಸೋಲಿಸಲು ನೋಡುತ್ತಾರೆ. ಒಂದು ವೇಳೆ ದಾರಿಯಲ್ಲಿ ಲಿಂಬೆ ಹುಳಿ ಅಥವಾ ಪ್ರಸಾದ ಏನೇ ಕಾಣಿಸಿದರೂ ಅದರ ಹತ್ತಿರ ತಪ್ಪಿ ಕೂಡ ಹೋಗಬೇಡಿ. ಈಗ ನಾವು ಹೇಗೆ ಈ ಮಾಟ ಮಂತ್ರಗಳಿಂದ ಪಾರಾಗಬಹುದು ಎಂದು ತಿಳಿಯೋಣ. ಮೊದಲನೆಯದಾಗಿ, 7 ದಿನಗಳ ತನಕ ಕರಿಬೇವಿನ ಕಾಯಿಯನ್ನು ಪುಡಿ ಮಾಡಿ ಆ ಪುಡಿಯನ್ನು ಹಾಲಿನೊಂದಿಗೆ ಬೆರೆಸಿ 7 ದಿನ ಸೇವಿಸಿದ್ದೇ ಆದಲ್ಲಿ ನಿಮ್ಮ ಹೊಟ್ಟೆಗೆ ಏನೇ ಹಾಕಿರಲಿ ಅದು ಸಂಪೂರ್ಣ ಖಾಲಿಯಾಗುತ್ತದೆ. ಎರಡನೆಯದಾಗಿ, ತುಳಸಿ ಎಲೆ ಗೋಮೂತ್ರವನ್ನು ಒಂದು ಚಿಕ್ಕ ಡಬ್ಬಿಯಲ್ಲಿ ಹಾಕಿಟ್ಟು ಅದನ್ನು 1 ವಾರಗಳ ಕಾಲ ಸೇವಿಸುವುದರಿಂದ ಮತ್ತೆ ಯಾರೇ ನಿಮಗೆ ಮಾಟಮಂತ್ರ ಮಾಡಿರಲಿ ನಿಮಗೆ ಅದು ತಾಗುವುದಿಲ್ಲ. 3 ಕರ್ಪೂರಕ್ಕೆ ಸ್ವಲ್ಪ ಪಲಾವ್ ಎಲೆ ಹಾಗೂ 4 ಲವಂಗ ಹಾಕಿ ಮನೆಯಲ್ಲಿ ಹೊತ್ತಿಸಿ. ಇದರಿಂದ ಎಲ್ಲ ಕೆಟ್ಟ ಶಕ್ತಿಗಳು ನಿಮ್ಮ ಮನೆಯಿಂದ ಓಡಿ ಹೋಗುತ್ತದೆ. ನಾಲ್ಕನೆಯದಾಗಿ, ಒಂದು ಲೋಟ ನೀರು ತೆಗೆದುಕೊಂಡು ಅದನ್ನು 7 ಸುತ್ತು ನಿಮ್ಮ ತಲೆಯ ಸುತ್ತ ತಿರುಗಿಸಿ ನಂತರ ಚೆಲ್ಲುವುದರಿಂದ ಮಾಟಮಂತ್ರ ಪ್ರಯೋಗ ನಡೆಯುವುದಿಲ್ಲ. ಇದನ್ನು 3 ದಿನಗಳ ಕಾಲ ಮಾಡಿ ನೋಡಿ. ನಾನು ಮೇಲೆ ಹೇಳಿದ ಯಾವುದಾದರೂ ಒಂದನ್ನು ಮಾಡಿದರೂ ಕೂಡ ನಿಮ್ಮ ಮೇಲೆ ಆಗಿರುವ ಮಾಟಮಂತ್ರಗಳ ಪ್ರಯೋಗದಿಂದ ನಿಮಗೆ ಮುಕ್ತಿ ಸಿಗುತ್ತದೆ. ನಂತರ ನೀವೇ ಬಂದು ನನಗೆ thanks ಹೇಳುತ್ತೀರಿ.